ಬಾಂಗ್ಲಾದಲ್ಲಿ ಹಿಂದೂಗಳ ನರಮೇಧ ನಡೆದಿದೆ. ರಾಜ್ಯದಲ್ಲಿ ಅಂದರೆ ಭಾರತದಲ್ಲಿ ನೋಡೋದಾದ್ರೆ ಹಿಂದೂಗಳ ಭೂ ಕಬಳಿಕೆ ಆಗ್ತಿದೆ, ವಕ್ಫ್ ಬೋರ್ಡ್.
ಗಾಂಧೀಜಿಯವರು ಯಾವಾಗ ಪಾಕಿಸ್ತಾನ ಡಿವೈಡ್ ಮಾಡಿಕೊಟ್ರಲ್ಲ, ಅವ್ರ ತಲೆಯಲ್ಲಿ ಇದ್ದಿದ್ದು ಅಂಬೇಡ್ಕರ್ ಹೇಳಿದ್ರೆ ಎಲ್ಲರನ್ನೂ ಕಳಿಸ್ಬಿಡಪ್ಪ ಅಂತ. ಎಲ್ಲರನ್ನೂ ಕಳಿಸಿದ್ರೆ ನಮ್ಮ ಹಿಂದೂಸ್ತಾನವನ್ನು ಮತ್ತೆ ಪಾಕಿಸ್ತಾನ ಮಾಡೋಕ್ಕಾಗಲ್ಲ, ಅದಕ್ಕೆ ಗಾಂಧೀಜಿ ಪ್ಲ್ಯಾನ್ ಮಾಡಿದ್ರೆ ಉಳಿಸ್ರಪ್ಪ ಸ್ವಲ್ಪ ಜನನ ಅಂತ. ಅದೇ ಗಾಂಧೀಜಿ ಹೆಸರಿಟ್ಕೊಂಡು ಇವತ್ತು ಏನು ಈ ಗಾಂಧಿ ಕುಟುಂಬ ಅಂತಾರಲ್ಲ, ಈ ಈ ಈ ಕಂತ್ರಿ ದೇಶದ್ರೋಹಿ ಗಾಂಧಿ ಕುಟುಂಬ, ಇವರು ಗಾಂಧೀಜಿಯ ಮನಸ್ಥಿತಿ ಏನಿತ್ತು, ಭಾರತವನ್ನ ಪಾಕಿಸ್ತಾನ ಮಾಡಬೇಕು ಅಂತ ಒಳಗಿನ ಷಡ್ಯಂತ್ರ, ಅದನ್ನ ಕಂಟಿನ್ಯೂ ಮಾಡ್ತಾ ಇದ್ದಾರೆ. ಹಾಗಾಗಿ ಅವರು ವಕ್ಫ್ ಬೋರ್ಡ್ ಅನ್ನು ಅಸ್ತ್ರ ಕೊಟ್ಟಿದ್ದಾರೆ ಮುಸ್ಲಿಮಾನರಿಗೆ. ತಗೊಳ್ರ ಭಾರತ ದೇಶ ನಮ್ಮ, ಏನಾದ್ರ ಅರ್ಥ ಏನು? ಯಾವ ಲ್ಯಾಂಡಿನ ಬೇಕಾದ್ರೆ ಮುಸಲ್ಮಾನರು ನಂದು ಅಂತ ಹೇಳ್ತಾನೆ ಅಂದ್ರೆ, ಎಲ್ಲ ಒಂದ್ ಕಡೆ ಅವರ ಇಸ್ಲಾಮಿನ ಏನು ಇಡೀ ಪ್ರಪಂಚವನ್ನ ಇಸ್ಲಾಮೀಕರಣ ಮಾಡಬೇಕು ಅಂತ ಉದ್ದೇಶ ಇದೆ, ಅದಕ್ಕೆ ಅಸ್ತ್ರ ಕೊಟ್ಟಂಗಲ್ವಾ?